ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ.
ಹಲೋ.
ಹಲೋ.
ಸರ್, ನಾವು Maruti suzuki Alto ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು?
ಹನ್ನೆರಡು ಐತೆ ರೀ.
ಓನರ್?
ಐದು ಓನರ್ ಆಗ್ಯಾವ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ರೀ, ಎಲ್ಲ ರನ್ನಿಂಗ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಫುಲ್ ಕ್ಯಾಶ್ ಐತೆ ರೀ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಅದು ಒಂದು ಹದಿನಾಲ್ಕು ಆಗೈತೆ ರೀ.
ಒಂದು ಹದಿನಾಲ್ಕು ಕೊಡಿದೆಯಾ?
ಹಾಂ ರೀ.
ಇಂಜಿನ್ ಕಂಡೀಷನ್ ಗಾಡಿದು?
ಹಾಂ, ಕಂಡೀಷನ್ ಐತೆ ರೀ.
ಟೈರ್ಗಳನ್ನು?
ಟಯರ್ ಮುಂದಿನೂ ಹಾಕಿ ಒಂದು ನಾಲ್ಕು ದಿನ ಆತು ರೀ ಹೊಸ.
ಹ್ಞೂ.
ಹಿಂದಿನ ಒಂದು ಅರ್ಧ ಅದಾವ.
ಹೌದಾ?
ಹ್ಞೂ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇದು ಮುಂದಿನ ಫ್ರಂಟ್ ಗ್ಲಾಸ್ ಬಟನ್ ಮೇಲೆ ಅದಾವ ರೀ.
ಫ್ರಂಟು ಪವರ್ ವಿಂಡೋನಾ?
ಹಾಂ, power window ರೀ.
Front power window, A C ಬರ್ತದಾ?
ಎ ಸಿ, ಸೆಂಟ್ರಲ್ ಲಾಕ್ ರೀ.
ಸಿಸ್ಟಮು?
ಹಾಂ, ಸಿಸ್ಟಮ್ ರೀ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಐತೆ ರೀ.
ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲಣ್ಣ?
ಏನೂ ಇಲ್ಲ ರೀ, ಎಲ್ಲ ಕ್ವಾಲಿಟಿ ಐತೆ ರೀ.
ಟೈರ್ಗಳು ಚೆನ್ನಾಗಿದಾವ?
ಟಯರ್ ಹೊಸ ಅದಾವ ರೀ.
ಹೊಸ ಟೈರ್ ಇದೆ, ಎಮ್ ಆರ್ ಎಫ್ ಹಾಕಿದ್ದೀರಾ, ಜೆ ಕೆ?
ಹಾಂ ರೀ.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಕೊಡ್ತೈತೆ ರೀ ಹದಿನೆಂಟು ರೀ.
ಹದಿನೆಂಟು?
ಹ್ಞೂ.
ಹದಿನೆಂಟರಿಂದ ಇಪ್ಪತ್ತು ಕೊಡ್ತದೆ.
ಹಾಂ, ಹದಿನೆಂಟರಿಂದ ಇಪ್ಪತ್ತು.
ಆಲ್ಟೋ ಕೆ ಟೆನ್ನ ಯಾವುದು ಇದು?
ಕೆ ಟೆನ್ ಐತೆ ರೀ.
K ten.
ಹಾಂ, Alto K ten.
Okay okay ಐದು ಓನರಾ?
ಹಾಂ ರೀ, ಐದು ಓನರ್.
ಹನ್ನೆರಡು ಮಾಡಲು.
ಹಾಂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಒಂದು ತೊಂಬತ್ತು ಹೇಳ್ತೀವಿ ರೀ.
ಒಂದು ತೊಂಬತ್ತು.
ಹಾಂ.
ಮಾಡಲು ಹನ್ನೆರಡು, ಐದು ಓನರ್ ಆಗಿದ್ದಾರೆ.
ಹಾಂ, ಐದು ಓನರ್ ಐತಿ.
ಲೊಕೇಶನ್ ಎಲ್ಲಿ?
ಇದು ಗೋಕಾಕ್ ತಾಲೂಕು ರೀ.
ಹ್ಞೂ.
ಬೀಸನಕೊಪ್ಪ ಅಂತ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ, ಒಂದು ತೊಂಬತ್ತಾ?
ಒಂದು ತೊಂಬತ್ತು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದಣ್ಣ ಇದು?
ಫೈನಲ್ ಒಂದು ಐದು ಹತ್ತು ಬಿಡ್ತೀವಿ ರೀ.
ಒಂದು ಐದು ಹತ್ರ ಒಂದು ಎಂಬತ್ತು ಕೊಡ್ತೀರಾ?
ಹಾಂ, ಫುಲ್ ಕ್ವಾಲಿಟಿ ಐತ್ರಿ ಗಾಡಿ.
ಹ್ಞೂ ಹ್ಞೂ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.
Thank you.